ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಆ್ಯಕ್ಚುಲಿ ಫಸ್ಟ್ ನಿಮಗೆ ಯುಗಾದಿ ಹಬ್ಬದ ಬಗ್ಗೆ ಹೇಳಬೇಕು. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಟೂ ಮಂತ್ಸ್ಗೆ ಒನ್ ಟೈಮು ಡೀಪ್ ಕ್ಲೀನಿಂಗ್ ಅಥವಾ ತ್ರೀ ಮಂತ್ಸ್ಗೆ ಒನ್ ಟೈಮ್ ಈ ಥರ ಎಲ್ಲ ಫೋಟೋಸ್ ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಈ ಟೈಲ್ಸ್ ಎಲ್ಲ ನೀಟಾಗಿ ಸೊ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಪ್ರತಿ ಸಾರಿ ವರಮಹಾಲಕ್ಷ್ಮಿ ಹಬ್ಬ, ಯುಗಾದಿ ಹಬ್ಬ, ಆಮೇಲೆ ಮಿಡ್ಲಲ್ಲಿ ಎರಡು ಟೈಮ್ ಈ ಥರ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ದೇವ್ರ ಮನೆ ಕ್ಲೀನಾಗಿದ್ದರೆ ನಮಗೆ ಒಂಥರ ಖುಷಿ ಆಗುತ್ತೆ ಪೂಜೆ ಮಾಡೋಕ್ಕೆಲ್ಲನೂ. ಇನ್ನು ಡೈಲಿ ಪೂಜೆ ಮಾಡೋದ್ರಿಂದ ನೋಡಿ ಈ ಥರ ಡಸ್ಟು ಇರುತ್ತೆ. ನೋಡಿ ನೀಟಾಗಿ ಡಸ್ಟೆಲ್ಲ ಈ ಬಟ್ಟೆಗೆಲ್ಲ ನೋಡಿ ಈ ಥರ ನೀವು ನೋಡ್ತಾ ಇದ್ರಿ ಎಷ್ಟೊಂದು ಡಸ್ಟ್ ಇದೆ ಅಂತ. ಸೊ ವೈಟ್ ಹಾಕಿದ್ಮೇಲೆ ನಾವು ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಹಬ್ಬ ಅಂತ ಹೇಳಿದ್ರೇ ನಮಗೆ ದೇವ್ರ ಮನೆ, ಕಿಚನ್, ಬಾತ್ರೂಮ್ಸ್ ಇದು ನೀಟಾಗಿದ್ರೇ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರೋದು. ನಾವು ಪೂಜೆ ಮಾಡಲಿ ಬಿಡಲಿ, ಮನೆ ಸ್ವಚ್ಛವಾಗಿದ್ದರೆ ಅಲ್ಲಿಗೆ ದೇವ್ರು ಬರ್ತಾರೆ ಅಂತಲೇ ಹೇಳ್ತಾರೆ. ನೋಡಿ ಈ ಥರ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನೋಡಿ ಇವಾಗ ದೇವ್ರ ಮನೆ ಆಲ್ಮೋಸ್ಟ್ ನನಗೆ ಕ್ಲೀನಿಂಗ್ ಎಲ್ಲ ಆಯಿತು. ನಿಮಗೆ ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಗಂಟೆ ಒಂದೂವರೆ ಗಂಟೆ ಹಿಡಿತು ನನಗೆ. ದೇವ್ರ ಫೋಟೋಸ್ ಎಲ್ಲ ನೋಡಿ ಇವಾಗ ನಾನು ಸ್ವಲ್ಪ ಕಾಲಿನ್ ಹಾಕಿಬಿಟ್ಟು ಕ್ಲೀನ್ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಟಿಶ್ಯೂನಲ್ಲಿ ಒರೆಸ್ಬಿಟ್ಟು ಈ ಥರ ಗಂಧ ಕುಂಕುಮ ಇಟ್ಟು ದೇವ್ರ ಫೋಟೋಗಳಿಗೆ ಕ್ಲೀನಾಗಿ ಇದ್ದರೆ ಹಬ್ಬಕ್ಕೆ ನಾವು ಕ್ಲೀನ್ ಮಾಡ್ಕೊಬಹುದು ಅಂತ. ಇಲ್ಲಿ ನಾನು ನೋಡಿ ಕ್ಲಾ ಕಾಲಿನ್ ಹಾಕಿಬಿಟ್ಟು ಅಥವಾ ಗ್ಲಾಸ್ ಕ್ಲೀನರ್ ಬರುತ್ತಲ್ವ, ಅದನ್ನು ಸ್ವಲ್ಪ ಹಾಕಿಬಿಟ್ಟು ಟಿಶ್ಯೂನಲ್ಲಿ ಕ್ಲೀನಾಗಿ ಒರೆಸ್ಬಿಟ್ರೆ ನಮಗೆ ಫೋಟೋಸ್ ಎಲ್ಲ ನೋಡಿ ನೀಟಾಗಿ ಕ್ಲೀನಾಗಿ ಗ್ಲಾಸ್ ಎಲ್ಲ ನೀಟಾಗಿ ಆಗುತ್ತೆ. ನೋಡಿ ಹೊಸ ಫೋಟೋ ಥರ ಆಗೋಯಿತು. ನಾವು ಎಲ್ಲಿ ನೀಟಾಗಿ ಇಟ್ಕೊಂಡು ಇಟ್ಕೊತೀವೋ ಅಲ್ಲಿ ನಮಗೆ ಮನಸ್ಸಿಗೂ ತೃಪ್ತಿ ಆಗುತ್ತೆ, ಮನೆ ಕೂಡ ಸೊ ನೋಡೋಕ್ಕೆ ತುಂಬಾ ಖುಷಿ ಕೊಡುತ್ತೆ.
ಸೊ ಒಂದೊಂದೇ ಫೋಟೋ ಇದೇ ಥರ ನೋಡಿ ನೀಟಾಗಿ ನಾನು ಕ್ಲೀನ್ ಮಾಡಿದ್ದೀನಿ. ಸೊ ಕ್ಲೀನಾಗಿ ಹೊಸದಾಗಿ ಕಾಣುತ್ತೆ. ಇವಾಗ ನಾನು ಫಸ್ಟು ಗಂಧದಲ್ಲಿ ಈ ಥರ ಗಂಧ ಸಿಗುತ್ತೆ ಫ್ರೆಂಡ್ಸ್ ಗಂಧಿಗೆ ಅಂಗಡೀಲಿ. ಸೊ ನೀರಾಗಿರುತ್ತೆ, ವೆಟ್ಟಿರುತ್ತೆ ನೋಡಿ. ನಾವು ತಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಈ ಥರ ದೇವ್ರುಗಳಿಗೆ ಫೋಟೋಸ್ ಕ್ಲೀನ್ ಮಾಡಿದಾಗ ನೀಟಾಗಿ ನಾವು ಇಟ್ಬಿಟ್ರೆ ಕುಂಕುಮ ಇಡೋಕ್ಕೆ ನಮಗೆ ನೀಟಾಗಿ ಕಾಣುತ್ತೆ. ಹಬ್ಬಕ್ಕನ್ನ ಮುಂಚಿನ ದಿವಸನೇ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಇನ್ನು ನೋಡಿ, ನಾನು ದೇವ್ರಿಗೆ ಹಾಕಿದ್ನಲ್ವ ಹೂವಿನ ಹಾರ, ಬಟ್ಟೆದಿದ್ದು, ಪ್ಲಾಸ್ಟಿಕ್ಕಲ್ಲ. ಇದನ್ನು ಕೂಡ ಸಿಂಕ್ ಕ್ಲೀನಾಗಿತ್ತು, ಕಿಚನ್ ಸಿಂಕು. ಒಂದು ಟಬ್ಬಲ್ಲಿ ಹಾಕಿ ಸ್ವಲ್ಪ ಸರ್ಪೆಕ್ಸಲ್ಲಿ ಹಾಕಿಬಿಟ್ಟು ನೆನೆಸಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಕ್ಲೀನಾಗಿ ವಾಶ್ ಮಾಡಿ ಬಿಸಿಲಿಗೆ ಇಟ್ಬಿಟ್ರೆ ಅದು ಕ್ಲೀನಾಗಿ ಕ್ಲೀನಾಗಿಬಿಡುತ್ತೆ. ನಾವು ಎಲ್ಲಿ ಕ್ಲೀನಾಗಿ ಇಟ್ಕೊತೀವೋ ಅಲ್ಲಿ ದೇವ್ರು ಬಂದು ಇರ್ತಾರೆ ಅಂತ ತುಂಬ ಜನ ಹೇಳ್ತಾರೆ. ಅವತ್ತು ಎರಡು ಗಂಟೆ ಆಗೋಯಿತು, ಇನ್ನೂ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಸೊ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಲಂಚ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಹಶುವು ಅಂತ ಹೇಳಿದರು ಮನೆಯಲ್ಲಿ. ಸೊ ಲಂಚ್ ತರಿಸಿದ್ರು ಹಸ್ಬೆಂಡು. ಸೊ ತಂದುಕೊಟ್ಟು ನಾವು ಮೂವರು ಅವತ್ತು ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ, ಊಟ ಮಾಡಿಬಿಟ್ಟು ಸೊ ನೈಟ್ಗೆ ಅಡುಗೆ ಮಾಡ್ಕೊಂಡ್ವಿ ಒಂದೇ ಸಾರಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಆದಮೇಲೆ ಅಂತ. ಸೊ ಇದೆಲ್ಲ ನಾವು ಶನಿವಾರ ಆ್ಯಕ್ಚುಲಿ ಸಂಜೆ ಅಷ್ಟೊತ್ತಿಗೆ ಮಾಡ್ಕೊಂಡಿದ್ದು. ನೋಡಿ, ನೆಲ ಒರೆಸಿದ್ದೆಲ್ಲ, ಕಸ ಗುಡಿಸಿ ನೆಲ ಒರೆಸಿದ್ದೆಲ್ಲ ಆಗಿದೆ ಹಬ್ಬಕ್ಕೆ. ಸೋಫಾ ಕವರ್ ಕೂಡ ಚೇಂಜ್ ಮಾಡಿದ್ದೀನಿ, ನೀವು ನೋಡ್ತಾ ಇದ್ದೀರ ಅನಿಸುತ್ತೆ. ಇನ್ನು ತೋರಣ ಕೂಡ ಇದು ಹಬ್ಬದ ದಿವಸ ತೋರಣ ಕೂಡ ಹಸ್ಬೆಂಡ್ ನೋಡಿ ಕಟ್ತಿದ್ದಾರೆ. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇದು ಹಬ್ಬಗಳು ಬಂದಾಗ. ಇಲ್ಲಿ ಹಬ್ಬದ ದಿವಸ ದೇವ್ರ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ನಾವು ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಎನಿವೆ ಹ್ಯಾಪಿ ಯುಗಾದಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷದಲ್ಲಿ ಎಲ್ಲರಿಗೂ ದೇವರು ಒಳ್ಳೆಯ ಬುದ್ಧಿ, ಒಳ್ಳೆಯ ಅಂತಸ್ತು, ಒಳ್ಳೆಯ ಆರೋಗ್ಯ, ಎಸ್ಪೆಷಲಿ ಆಯಸ್ಸು ಕೊಡಲಿ. ನೋಡಿ, ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ಆ್ಯಕ್ಚುಲಿ ನೈಟ್ ಫ್ರೆಂಡ್ಸ್ ಹಾಕಿದ್ದು, ಶನಿವಾರ ನೈಟ್ ಹಾಕಿದ್ದು ಈ ರಂಗೋಲಿ. ಸೊ ಹೆಲ್ಪಿಗೆ ಇದೆ, ಇನ್ನೂ ದೊಡ್ಡದಾಗಿ ಹಾಕೊಳ್ಳೋಣ ಅಂದ್ಕೊಂಡಿದ್ದೆ. ನನಗೆ ತುಂಬ ಹೊತ್ತು ನಿಂತ್ಕೊಂಡು ಹಾಕಿ ಸ್ವಲ್ಪ ಬ್ಯಾಕ್ ಪೇನ್ ಅಂತ ಹೇಳಿಬಿಟ್ಟು, ಯಾಕೆಂದರೆ ಶನಿವಾರ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಜೊತೆಗೆ ರಂಗೋಲಿ ಕೂಡ ಸಿಂಪಲಾಗಿ ಹಾಕಿದ್ದೀನಿ. ನೋಡೋಣ ನೆಕ್ಸ್ಟು ಬರೋ ಹಬ್ಬಕ್ಕೆ ರಾಮನವಮಿಗೆ ಇನ್ನು ದೊಡ್ಡದಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ಚುಕ್ಕೆ ಇಟ್ಬಿಟ್ಟು ರಂಗೋಲಿ ಹಾಕ್ಬೋದು. ಯಾಕೆಂದರೆ ರಾಮನವಮಿಗೆ ಅಷ್ಟೊಂದು ನನಗೆ ಬ್ಯುಸಿ ಇರಲ್ಲ. ಈ ಚಿಕ್ಕ ರಂಗೋಲಿ ಆ ಕಡೆ ಈ ಕಡೆ ಒಂದು ಹಾಕಿದ್ದೀನಿ.
ಸೊ ರಂಗೋಲಿ ಆಗೋಷ್ಟೊತ್ತಿಗೆ ಹನ್ನೊಂದುವರೆ ಆಯಿತು. ಇನ್ನು ಹಬ್ಬದ ದಿವಸ ನೋಡಿ ದೇವ್ರ ಮನೆ ಹತ್ರ ಮಾವಿನ ಎಲೆ ಬೇವಿನ ಎಲೆ ಎಲ್ಲ ಕಟ್ಬಿಟ್ಟು, ಸೊ ಹಬ್ಬ ಅಂತ ಹೇಳಿದ್ರೇ ಮಾವಿನ ಎಲೆ ಇಡಲೇಬೇಕಲ್ವ. ಇನ್ನು ಇದು ಮೇನ್ ಡೋರ್ ಹತ್ರ ಇಲ್ಲಿ ಕೂಡ ಮಾವಿನ ಎಲೆ ಬೇವಿನ ಎಲೆ ಕಟ್ಬಿಟ್ಟು ಹೂವು ಎಲ್ಲ ಹಾಕಿದ್ದೀವಿ. ಸೊ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ನಮಗೆ ಹೊಸ ವರ್ಷ ಅಂತ ಹೇಳಿದ್ರೇ ಯುಗಾದಿ ಹಬ್ಬ ಅಲ್ವಾ. ಸೊ ಹಾಗಾಗಿ ನಮಗೆ ತುಂಬ ಸ್ಪೆಷಲ್ ಈ ಹಬ್ಬ ಅಂತಲೇ ಹೇಳ್ಬೋದು. ನೋಡಿ ಇವಾಗ ದೇವ್ರ ಮನೆಯಲ್ಲಿ ಪೂಜೆ ಕೂಡ ಆಗಿದೆ. ಹಬ್ಬಕ್ಕಿಂತ ಮುಂಚಿನ ದಿವಸ ನಾವು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ರೆ ಹಬ್ಬದ ದಿವಸ ಬೇಗ ಪೂಜೆ ಮಾಡೋಕ್ಕೆ ತುಂಬ ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ. ನೋಡಿ ಈ ಥರ ನಾನು ಬೇವು ಬೆಲ್ಲ ಎಲ್ಲ ಇಟ್ಟು ಬಾಳೆಹಣ್ಣು ಇಟ್ಟಿದ್ದೀನಿ ಈ ಸಾರಿ. ಯಾಕೆಂದರೆ ನಾನು ಈ ಸಾರಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ, ಯಾವ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಮ್ಮ ಯುಗಾದಿ ಹಬ್ಬದ ದೇವರ ಮನೆ ಪೂಜೆ ಈ ಥರ ಸಿಂಪಲ್ಲಾಗಿ ಬೆಳ್ಳಿ ಕಳಶ ಇಟ್ಟು ನಾನು ಬೇವು ಬೆಲ್ಲ ಇಟ್ಟು ಬಾಳೆಹಣ್ಣಿಟ್ಟು ಎರಡು ಕಾಯಿ ಹೊಡೆದು ಈ ಥರ ಸಿಂಪಲ್ಲಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ಪೂಜೆ ಮಾಡಿದ್ದೀವಿ. ಸೊ ನೋಡಿ ನಂತರ ಗೇಟ್ ಹತ್ರ ಕೂಡ ನಾನು ಇಲ್ಲಿ ಅಂದರೆ ಬಾಳೆ ಎಲೆ ಸಾರಿ ಮಾವಿನ ಎಲೆ ಕೂಡ ಕಟ್ಟಿದ್ದೀವಿ ಗೇಟ್ ಹತ್ರ, ಮನೆ ಮುಂದೆ ಕೆಳಗಡೆ ನಾವಿರೋದ್ರ ಮೇಲೆ. ನೋಡಿ ಇವಾಗ ನಾವು ಊರಿಗೆ ಹೊರಡ್ತಾ ಇದ್ದೀವಿ ಅಮ್ಮ ಮನೆಗೆ ಫ್ರೆಂಡ್ಸ್. ಇವಾಗ ನಾವು ಬಂಗಾರಪೇಟೆಗೆ ಸೊ ಹಬ್ಬಕ್ಕೆ ಅಂತ ಹೊರಡ್ತಾ ಇದ್ದೀವಿ.
ఇప్పటిదామనుకుంటే డాడీకి ఇస్తామని డాడీ వద్దునా?
ನಾವು ಯಾವ ಹಬ್ಬಕ್ಕೂ ಹೋಗೋದಿಲ್ಲ. ಸೊ ಈ ಹಬ್ಬಕ್ಕೆ ರಜೆ ಇರುತ್ತೆ. ಮಗಳು ನೋಡಿ ಬ್ಲೂ ಕಲರ್ ಟಾಪ್ ನಂತರ ಶಲ್ವಾರ್ ಹಾಕ್ಕೊಂಡಿದ್ಲು. ಹಸ್ಬೆಂಡು ಇನ್ನು ಫ್ರಂಟಲ್ಲಿ ಡ್ರೈವಿಂಗು. ಸೊ ನಾನು ಹಿಂದೆ ಕೂತ್ಕೊಂಡಿದ್ದೆ, ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಅಪರೂಪವಾಗಿ ಹೋಗ್ತೀವಿ ಅಲ್ವಾ ತವ್ರ ಮನೆಗೆ, ತುಂಬ ಖುಷಿ ಕೊಡುತ್ತೆ ನಮಗೆ. ನಾವು ಚಿಕ್ಕ ವಯಸ್ಸಲ್ಲಿ ಕೂಡ ಅಷ್ಟೇನೆ, ಹಬ್ಬ ಅಂದರೆ ನಾವು ನಮ್ಮ ಮನೇಲಿ ಮುಗಿಸ್ಕೊಂಡು ನಮ್ಮ ತಾತ ಅಜ್ಜಿ ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಕೊಡೋದು ನಮ್ಮ ಚಿಕ್ಕ ಮಕ್ಕಳಲ್ಲಿ ಯುಗಾದಿ ಹಬ್ಬ ಅಂತ ಹೇಳಿದ್ರೇ ಒಂದು ದೊಡ್ಡ ಹಬ್ಬ. ರಜೆ ಇರ್ತಾಯಿತ್ತು ನಮಗೆ ಕಾಲೇಜು ಸ್ಕೂಲ್ಗಳಿಗೆ, ಹಾಗಾಗಿ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ಇವಾಗ ಅಂತ ಹೇಳಿದರೆ ಒಂದು ದಿವಸ ಹಬ್ಬ ಅಂತಲೇ ಹೇಳ್ಬೋದು. ನೋಡಿ ಇವಾಗ ನಾವು ಅಮ್ಮ ಮನೆಗೆ ಹೋದರೆ ಅಲ್ಲೇ ಅಮ್ಮ ಮನೆ, ಅಕ್ಕ ಮನೆ, ಸೊ ಎಲ್ಲರೂ ಅಮ್ಮ ಮನೆ ಬರ್ತಾರೆ. ಪ್ರತಿ ವರ್ಷ ವರ್ಷಕ್ಕೊಂದು ಟೈಮ್ ನಾವು ಹೋಗೋದು. ಸೊ ಹಾಗಾಗಿ ಈ ಸರಿ ನಾವು ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ. ನಾವು ಹೇಗೆ ಅಂತ ಹೇಳಿದರೆ ಮಗಳಿಗೆ ನಮ್ಮ ಹಸ್ಬೆಂಡ್ಗೆ ರಜೆ ಇದ್ರೇ ಹೋಗ್ತೀವಿ, ಇಲ್ಲ ಅಂತಂದರೆ ಎಕ್ಸಾಮ್ಸು ಅದು ಇದ್ದರೆ ನಾವು ಯಾವತ್ತೂ ಹೋಗೋದಿಲ್ಲ. ನಾನು ಬಲವಂತನ ಮಾಡಲ್ಲ. ನೋಡಿ ಇವಾಗ ಮಗಳು ಈ ಕಡೆ ಕೂತ್ಕೊಂಡು ಏನೋ ಗೂಗಲ್ ಏನೋ ಅಂದರೆ ಸರ್ಚ್ ಮಾಡ್ತಿದ್ಲು.
ಸೊ ಇವಾಗ ನಾವು ನಮಗೆ ಬಂಗಾರಪೇಟೆಗೆ ಇಲ್ಲಿಂದ ಮೇ ಬಿ ಮೂರು ಅವರ್ ಆಗುತ್ತೆ. ಯಾಕೆಂದರೆ ಹಬ್ಬದ ದಿವಸ ತುಂಬ ಟ್ರಾಫಿಕ್ ಇರುತ್ತಲ್ವ. ಅದೇ ನಮ್ಮ ಅತ್ತೆ ಮನೆಗೆ ಅಂತ ಹೇಳಿದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ನೈಸ್ ರೋಡ್ ಕಡೆ ಹೋಗೋದು. ಸೊ ನೀವೆಲ್ಲ ಯಾವ ರೀತಿ ಹಬ್ಬನ ಮಾಡಿದ್ದೀರಾ, ಎಲ್ಲೆಲ್ಲಿ ಮಾಡಿದಿರಿ ಹಬ್ಬ ಅಂತ ಹೇಳಿ. ನಾವು ಪ್ರತಿ ವರ್ಷ ಮನೆಯಲ್ಲಿ ಹೋಳಿಗೆ ಮಾಡೋದು ವರ್ಷಕ್ಕೊಂದು ಟೈಮು ಅಲ್ವಾ. ಸೊ ಹಾಗಾಗಿ ಈ ವರ್ಷ ನಾವು ಮಾಡೋಕ್ಕಾಗಿರಲಿಲ್ಲ. ಸೊ ಆದರೆ ರಾಮನವಮಿಗೆ ನಾವು ಯುಗಾದಿ ಹಬ್ಬ ಮಾಡಿಲ್ವಲ್ಲ, ಬೇಕಾದ್ರೆ ಮಾಡ್ಕೊಬೋದು ಅಂದ್ಕೊಂಡಿದ್ದೀವಿ. ಇಲ್ಲಿ ವಾಟರ್ ಮೆಲನ್ ತಗೋಣ, ಕಲ್ಲಂಗಡಿ ಹಣ್ಣು ಅಂದ್ಬಿಟ್ಟು ನಿಂತ್ಕೊಂಡ್ವಿ ಇಲ್ಲಿ. ಸೊ ಟೇಸ್ಟ್ ನೋಡೋಣ ಅಂತ ತಿನ್ನೋಕ್ಕೆ ತಗೊಂಡ್ವಿ. ಇಲ್ಲಿ ತಂದು ಕೊಡ್ತಾರೆ ನಮ್ಮ ಮನೆಯವರು, ನನ್ನ ಮಗಳು ನನಗೆ ಟೇಸ್ಟ್ ನೋಡೋಕ್ಕೆ. ತಿಂದ್ಬಿಟ್ಟು ಒಂದು ದೊಡ್ಡ ಕಾಯಿ ತೊಗೊಂಡ್ವಿ, ಒಂದು ಆರು ಕೆ ಜಿ ಏಳು ಕೆ ಜಿ ಇತ್ತು. ನಮ್ಮ ಮನೆಯವ್ರು ಹೆಂಗಂದರೆ, ಇಲ್ಲ ಅಮ್ಮ ಮನೆಗೆ ಹೋದ್ರು ಅಷ್ಟೇ, ಅತ್ತೆ ಮನೆಗೆ ಹೋದ್ರು ಅಷ್ಟೇ, ಸ್ವಲ್ಪ ಸ್ನ್ಯಾಕ್ಸು ಹಣ್ಣುಗಳು ತೊಗೊಂಡೋಗೋದು ಜಾಸ್ತಿ. ಹಣ್ಣುಗಳು ತುಂಬ ಒಳ್ಳೇದಲ್ವ ಇವಾಗ. ಆ್ಯಕ್ಚುಲಿ ಇವಾಗ ಸಮ್ಮರ್ ಅಂದರೆ ಸ್ವಲ್ಪ ಹಣ್ಣುಗಳು ತಿನ್ನಬೇಕು, ನೀರಿನ ಅಂಶ ಇರುವಂಥ ಹಣ್ಣು ತಿಂದರೆ ತುಂಬಾ ಒಳ್ಳೆಯದು.
ರೆಡ್.
ಸೊ ಹಾಗಾಗಿ ಹಣ್ಣು ತಗೊಂಡು ಇವಾಗ
ವಾಟರ್ ಮೆಲನ್ ಒಂದೇ కానీ ఫుల్ కాయిదా ఉంది.
ಸೊ ನಾವು ಆಲ್ಮೋಸ್ಟ್ ಬಂದುಬಿಟ್ವಿ. ಸೊ ಈ ಸ್ಯಾರಿ ಬಂದುಬಿಟ್ಟು ನಮ್ಮ ಚಿಕ್ಕಕ್ಕ ಕೊಡಿಸಿದ್ದು. ನಾನು ಯಾವ ಸ್ಯಾರಿನೂ ತಗೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್, ಯಾಕೆಂದರೆ ಬೇಕಾದಷ್ಟು ಇರುತ್ತೆ ಸೀರೆಗಳು. ವರ್ಷಕ್ಕೆರಡು ಅಥವಾ ಒಂದು ತಗೋತೀನಿ ಅಷ್ಟೇ ಗ್ರ್ಯಾಂಡಾಗಿ. ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ತಗೊಳ್ಳೋದು. ಆ ಹಬ್ಬಗಳ ಟೈಮಲ್ಲಿ ಕೂಡ ನನಗೆ ಡ್ರೆಸ್ ಮಾಡ್ಕೊಳ್ಳೋಕೆ ಕೂಡ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಡ್ರೆಸ್ಸಸ್ ಜಾಸ್ತಿ ತಗೊಳ್ಳೋದು, ಸೀರೆಗಳು ತುಂಬ ಕಡಿಮೆ ತಗೊಳ್ಳೋದು ನಾನು. ಇನ್ನು ಅಲ್ಲಿ ಅಂದ ವೇಲಿ ಮಲ್ಲಿಗೆ ಹೂವು ತಂದುಕೊಟ್ರು ನಮ್ಮ ಮನೆಯವರು ಮುಡ್ಕೊಳ್ಳೋಕ್ಕೆ ಅಂತ. ಸೊ ಇನ್ನು ಇವಾಗ ಹೂವು ಎಲ್ಲ ಮುಡ್ಕೊಂಡು ಆಯಿತು. ಇನ್ನೇನು ನಾವು ಆಲ್ಮೋಸ್ಟ್ ಬಂಗಾರಪೇಟೆಗೆ ಬಂದುಬಿಟ್ವಿ. ಸೊ ತುಂಬ ಖುಷಿ ಕೊಡುತ್ತೆ ನಮಗೆ. ಸೊ ದಿನ ಹೋಗಲ್ವಲ್ಲ ತವ್ರ ಮನೆಗೆ, ಸೊ ದೂರ ಇದ್ದಷ್ಟು ಪ್ರೀತಿ ಹೆಚ್ಚು, ಯಾರೇ ಆಗಲಿ ಅಲ್ವಾ ಫ್ರೆಂಡ್ಸ್, ಏನಂತೀರ ನೀವು? ಹತ್ತಿರ ಇದ್ದಷ್ಟು ಅಷ್ಟು ಪ್ರೀತಿ ಪ್ರೇಮ ನಮ್ಗೆ ಗೊತ್ತಾಗಲ್ಲ, ದೂರ ಇದ್ರೇ. ನೋಡಿ ಇವಾಗ ನಾವು ಆಲ್ಮೋಸ್ಟ್ ಬಂಗಾರಪೇಟೆ ರೀಚ್ ಆದ್ವಿ. ಸೊ ನೋಡಿ ಅಕ್ಕ ಮನೆಗೆ ಬಂದಿದ್ದೀವಿ ಫಸ್ಟು. ಅಮ್ಮ ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಸೊ ಅಕ್ಕನೇ ಫಸ್ಟ್ ಕರೆದ್ರು, ನಮ್ಮ ಚಿಕ್ಕಕ್ಕ ಮನೆಗೆ ಬಂದ್ವಿ. ಇಲ್ಲಿ ಹಬ್ಬದ ಊಟ ನೋಡಿ, ಹೋಳಿಗೆ, ಕೋಸಂಬರಿ, ನುಗ್ಗೆಕಾಯಿ ಸಾರು, ನಂತರ ಒಬ್ಬಟ್ಟು ಸಾರು. ಈಗ ನನಗೆ ವಯಸ್ಸವ್ರು ಕೊಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಿ ತಿನ್ನಬೇಕು ಅಂತ. ನೋಡಿ ಇನ್ನೂ ಇಷ್ಟಿದೆ ಹೋಳಿಗೆ ಮಾಡೋದು. ಇದು ವಡೆಗೆ ನೋಡಿ ಅಕ್ಕ ಕಲಿಸ್ತಿದ್ದಾರೆ. ಅಕ್ಕ ಮನೆಯಲ್ಲಿ ನೋಡಿ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಕಡೆ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ತಾಯಿ ಮನೆ ಕಡೆ ಬೇವು ಬೆಲ್ಲ ಸೊ ಒಬ್ರಿಗೊಬ್ರು ಹಂಚ್ಕೊಂಡು ಎಲ್ಲರೂ ಚೆನ್ನಾಗಿರಬೇಕು ಅಂತ ಸೊ ಎಳ್ಳು ಬೀರ್ತೀವಲ್ವ, ಅದೇ ತರಹನೇ ಇಲ್ಲಿ ಬೇವು ಬೆಲ್ಲ ಎಲ್ರಿಗೂ ಕೊಟ್ಟು ಒಳ್ಳೇದಾಗಲಿ ಅಂತ ಬಯಸ್ತಾರೆ.
ನೋಡಿ ಇಲ್ಲಿ ಊಟ ಮಾಡ್ತಿದ್ದಾರೆ, ಹಸ್ಬೆಂಡ್ಗೆ ತಗೊಂಡೋಗಿ ಕೊಡ್ತಾಯಿದ್ದೀನಿ ನಾನು. ನಮ್ಮ ಮನೆಯವ್ರಿಗೆ ಫಸ್ಟ್ ಊಟಕ್ಕೆ ಇಟ್ಬಿಟ್ಟು ನಂತರ ನಾನು ಊಟ ಮಾಡಿ ಈಗ ನೋಡಿ ನೆಕ್ಸ್ಟು ಅಮ್ಮ ಮನೆಗೆ ಬರ್ತಾಯಿದ್ದೀವಿ. ಸೊ ಅಲ್ಲೇನೇ ಅಕ್ಕ ಮನೆ ಅಮ್ಮ ಮನೆ ಒಂದು ಹಾಫ್ ಆನ್ ಅವರ್ ಡಿಸ್ಟೆನ್ಸ್ ಅಷ್ಟೇನೆ. ಸೊ ಇವಾಗ ನಾವು ಅಕ್ಕ ಮನೆಯೆಲ್ಲ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಕ್ಕ ನಮ್ಮ ಭಾವ ಅವ್ರಿಗೆಲ್ರಿಗೂ ಬೇವು ಬೆಲ್ಲ ಎಲ್ಲ ಕೊಟ್ಟು, ಸೊ ಬೇವು ಬೆಲ್ಲ ಕೊಡುವ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಕಷ್ಟ ಸುಖ ಏನೇ ಬರಲಿ ಸಮನಾಗಿ ಹಂಚ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸೊ ಬೇವು ಬೆಲ್ಲ ಎಲ್ಲ ಕೊಡೋದು. ಇಲ್ಲಿ ಬರ್ತಾ ಅಮ್ಮ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದರು. ವಿಡಿಯೋ ಮಾಡಿದ್ದೀನಿ, ನಿಮಗೆ ಕೂಡ ಶೇರ್ ಮಾಡ್ತೀನಿ. ಇದು ನಮ್ಮಮ್ಮ ಪಕ್ಕದ ಮನೆ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದೆ, ನನಗೆ ತುಂಬ ಇಷ್ಟ ಆಯಿತು. ನನಗೆ ರಂಗೋಲಿಗಳು ನೋಡೋಕ್ಕೂ ಹಾಕೋದಕ್ಕೂ ತುಂಬ ಇಷ್ಟಪಡ್ತೀನಿ. ಸೊ ಮನೆ ಮುಂದೆ ಈ ಕಡೆ ಕಾರ್ ಪಾರ್ಕಿಂಗ್ ಮಾಡಿ ಸೊ ಅಮ್ಮ ಮನೆಗೆ ಬಂದಿದ್ದೀವಿ ನೋಡಿ. ಅಮ್ಮ ಕೂಡ ಮನೆ ಮುಂದೆ ಎಲ್ಲ ನೋಡಿ ರಂಗೋಲಿ ಸೂಪರಾಗಿ ಹಾಕಿದರು. ಅದನ್ನು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಕ್ರಿಯೇಟಿವಿಟಿ ಎಲ್ಲ ತುಂಬ ಇದೆ ನಮ್ಮಮ್ಮಗೆ ರಂಗೋಲಿ ಹಾಕೋದು. ಸೊ ಇನ್ನು ಒಳಗಡೆ ಬಂದ್ವಿ. ಇದೇ ನಮ್ಮ ತಾಯಿ ಮನೆ, ನಮ್ಮಮ್ಮ ಮನೆ. ಸೊ ನನಗೆ ಮದುವೆ ಆಗಿದ್ದು ಮನೆ ಅಂತಲೇ ಹೇಳಬೇಕು. ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ಸಾರಿ ಎರಡು ಸಾವಿರದ ಎರಡರಲ್ಲಿ ನನಗೆ ಮದುವೆ ಆಗಿದ್ದು. ನೋಡಿ ಅಮ್ಮ ಮನೆ ಬಂದ ತಕ್ಷಣ ಏನು ಕಿಚನ್ಗೆ ಬಂದೆ, ಏನು ಅಡುಗೆ ಮಾಡಿದ್ದಾರೆ ಅಂತ ಬೀನ್ಸ್ ಪಲ್ಯ ಮಾಡಿದ್ದಾರೆ. ಸೊ ಇದಾದಮೇಲೆ ನಾವು ತೋರಿಸ್ತೀನಿ. ಇನ್ನು ಸೇಮ್ ಹೋಳಿಗೆ, ಅನ್ನ ಸಾರು, ಹೋಳಿಗೆ, ಕೋಸಂಬರಿ ಇಷ್ಟು ಮಾಡಿದರು. ಇನ್ನು ನಾನು ದೇವ್ರ ಮನೆಗೆ ಬಂದೆ. ಅಮ್ಮ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ನೋಡಿ. ನನಗೆ ದೇವ್ರ ಮನೆ ನೋಡೋಕ್ಕೆ ತುಂಬ ಖುಷಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲೂ ಅಷ್ಟೇನೆ ಪೂಜೆ ಮಾಡಿದ್ರೆ ನೋಡೋಕೆ ತುಂಬ ಖುಷಿ ಆಗುತ್ತೆ. ಅದೇ ಥರ ಯಾರ ಮನೆಗೆ ಹೋದ್ರೂ ನೋಡಿ ಅಮ್ಮ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ತುಂಬ ಕ್ಲೀನ್ ಕೂಡ ನಾನು ನೀಟಾಗಿ ಮನೇನ ಇಟ್ಕೊತಾರೆ ನಮ್ಮಮ್ಮ. ಎಷ್ಟಾಗುತ್ತೋ ಅವ್ರ ಕೈಲಿ ಅಷ್ಟು ಕೆಲಸ ಮಾಡ್ಕೊತಾರೆ. ಸೊ ನೋಡಿ, ಸೊ ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಇದು ಬಂದುಬಿಟ್ಟು ನಮ್ಮ ಅಕ್ಕ ಮನೆಗೆ ಸೊ ಬಂದಿದ್ದೀವಿ. ಇಲ್ಲಿ ಅಕ್ಕ ಮನೆಗೆ ಬಂದಾಗ ವಿಡಿಯೋ ಮಾಡಿದ್ದು, ತೋರಣ ಎಲ್ಲ ಹಾಕಿದ್ದಾರೆ. ಸೊ ನಂತರ ಅಮ್ಮ ಬಂದ ತಕ್ಷಣ ಇಲ್ಲಿ ಹಣ್ಣು ಕೊಟ್ಟಿದ್ವಿ, ಎಲ್ಲರೂ ತಿಂತಾ ಇದ್ದೀವಿ. ವಾಟರ್ ಮಿಲನ್ ತುಂಬ ಒಳ್ಳೇದಲ್ವ ಹೆಲ್ತಿಗೆ. ಸೊ ನಂತರ ನೋಡಿ ಇಲ್ಲಿ ನಮ್ಮ ನಮ್ಮಮ್ಮವ್ರ ಕೈಗೆ ಈ ಥರ ಬೇವು ಬೆಲ್ಲ ಕೊಟ್ಟು ಆಶೀರ್ವಾದ ತಗೊಬೇಕು. ಒಬ್ರಿಗೊಬ್ರು ಕೊಟ್ಟು ಇಲ್ಲಿ ಆಶೀರ್ವಾದ ತಗೊಳ್ಳೋದು ತುಂಬ ನಮ್ಮ ಬಂಗಾರಪೇಟೆ ಕಡೆಗೆ ತುಂಬ ಸಂಪ್ರದಾಯವಾಗಿ ಈ ಥರ ಎಲ್ಲ ಮಾಡ್ತಾರೆ. ಒಬ್ರಿಗೊಬ್ರು ಕೊಟ್ಟು ಚಿಕ್ಕ ದೊಡ್ಡವ್ರ ಕ ಸೊ ಚಿಕ್ಕವರು ದೊಡ್ಡವ್ರು ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋ ಥರ ಒಂದು ಪದ್ಧತಿ ಇದೆ ಈ ಕಡೆಗೆ.
ನೋಡಿ ಇಲ್ಲೆಲ್ಲ. ಸೊ ಸಂಜೆ ಆದಮೇಲೆ ನನ್ನ ಹಸ್ಬೆಂಡು ಬಂದುಬಿಟ್ರು, ಅವ್ರಿಗೆ ಮಂಡೇ ಆಫೀಸ್ ಇತ್ತು ಅಂತ. ಸೊ ಸಂಜೆ ನೋಡಿ ಇನ್ನು ಎಲ್ಲರೂ ಬಂದಿದ್ದರು, ನಮ್ಮ ದೊಡ್ಡಕ್ಕ, ನಮ್ಮ ಚಿಕ್ಕಕ್ಕ, ನೋಡಿ ಅಮ್ಮ ಎಲ್ರಿಗೂ ಊಟ ಬಡಿಸ್ತಿದ್ದಾರೆ. ಸೊ ಹಬ್ಬದ ಅಡುಗೆ ಎಲ್ಲ ಚೆನ್ನಾಗಿತ್ತು. ಈ ಥರ ಯಾವತ್ತೋ ಒಂದು ಟೈಮ್ ತವ್ರ ಮನೆಗೆ ಹೋದಾಗ ನನಗೆ ತುಂಬಾ ಖುಷಿ ಕೊಡುತ್ತೆ. ನೋಡಿ ನಮ್ಮ ಅಣ್ಣ, ನಮ್ಮ ಬಾವಂದರು ಎಲ್ಲ ಬಂದಿದ್ದರು. ಸೊ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್, ಮಂಡೇ ಮಾರ್ನಿಂಗ್. ನಾವು ಈ ಸರಿ ವರ್ಷದೊಳಗೂ ಮಾಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಮಂಡೇ ಈಶ್ವರನ ಪೂಜೆ ಮಾಡ್ತೀವಲ್ವ. ಸೊ ಅದಕ್ಕೆ ನಾವು ಯಾವತ್ತೂ ವರ್ಷದೊಳಗೆ ಮಾಡಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಅಕ್ಕ ಇಲ್ಲಿ ಮಂಡೇ ಮಾರ್ನಿಂಗ್ ಇದು ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ಸೊ ನಂತರ ಸಿಂಪಲ್ಲಾಗಿ ಇನ್ನು ಡೈಲಿ ಪೂಜೆ ಪೂಜೆ ಕೂಡ ಆಗಿದೆ ದೇವ್ರ ಮನೇಲಿ ನೋಡಿ. ಸೊ ನಂತರ ಉಯ್ಯಾಲೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ರಿಲ್ಯಾಕ್ಸ್ ಆಗುತ್ತೆ ಅಂತ ಕೂತ್ಕೊಂಡು ನಾನಿನ್ನು ಸಂಜೆ ಹೊರಡಬೇಕು ಬಂಗಾರ ಮತ್ತು ಬೆಂಗಳೂರಿಗೆ. ಸೊ ಇದೇ ಇವತ್ತಿನ ವಿಡಿಯೋ. ಈ ಸಾರಿ ನಾವು ಹಬ್ಬನ ಅಕ್ಕ ಮನೆಯಲ್ಲಿ ಬಂಗಾರಪೇಟೆಯಲ್ಲಿ ಮಾಡಿದ್ದೀವಿ. ನಮ್ಮ ಇವತ್ತು ಈ ವರ್ಷದ ಯುಗಾದಿ ಹಬ್ಬ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Thank you. Happy Ugadi.